ಸಾವಿತ್ರಿ, ಸಾವಿತ್ರಿ.
ಏನ್ರಿ, ಏನ್ ಬೇಕಿತ್ತು?
ಏನೂ ಇಲ್ಲ ಕಂತೆ, ಇವತ್ತು ಏನೋ ಕೆಲಸ ಇತ್ತಿಲ್ಲ, ಮನೇಲೇ ಇದ್ದೆ. ನಿಮ್ಮ ಅಪ್ಪ ಅವ್ರ ಮನೆ ಶರ್ಟ್ ಪೀಸು ಪ್ಯಾಂಟ್ ಪೀಸ್ ಕೊಟ್ಟಿದ್ರಲ್ಲ, ಅದು ತಗೊಬೈಲಿ ಒಲೆ ಕರೆ ಕೊಟ್ಬಿಟ್ಟು ಬರ್ತೀನಿ. ಎಷ್ಟು ದಿನ ಆಯಿತು ಹಂಗೆ ಮಡ್ಕೊಂಡು ಕೂತಿದ್ದೀವಲ್ಲ, ಹಂಗೆ ನಿಂದು ಸೀರೆ ಇದನ್ನೂ ಬ್ಲೌಸ್ನ ಕೊಡಿಲಿ, ಒಲೆ ಕೊಟ್ಬಿಟ್ಟು ಬರ್ತೀನಿ. ಯಾವಾಗ ಎಲ್ಲಾರು ಹೋದಾಗ ಇನ್ನೊಂದ್ಸತಿ ಹೋದಾಗ ಇಕ್ಕ ಹೋಗಿವಂತೆ. ತಗೊಬರೋ, ಕೊಟ್ಬಿಟ್ಟು ಬರ್ತೀನಿ.
ಹ್ಞೂ ಕಣ್ರಿ, ಮರ್ತೆ ಬಿಡ್ತೀನಿ ನೋಡಿ ನಾನು. ಇರಿ ಮತ್ತೆ ತಗೊಬಂದ್ಬಿಡ್ತೀನಿ, ಕೊಟ್ಬಿಟ್ಟು ಬರ್ರಿ. ಏನಣ್ಣ, ಏನು ಕೆಲಸ ಅಲ್ವಾ ಇವತ್ತು? ಆರಾಮಾಗಿ ನಿಂತ್ಬಿಟ್ಟಿದ್ಯಾ?
ಹ್ಞೂ ನೇತ್ರ, ಇವತ್ತು ಎಸಿ ಏನು ಕೆಲಸ ಇಲ್ಲ ಇವತ್ತು, ಎಲ್ಲ ಮುಗಿಸಿದ್ದೀನಿ, ಮನೇಲೇ ಇದ್ದೆ. ಅದಕ್ಕೆ ಒಂಚೂರು ಬಟ್ಟೆ ಒಲೆ ಕರೆ ಕೊಟ್ಬಿಟ್ಟು ಬರೋಣ ಅಂದ್ಕೊಂಡೆ.
ಬಟ್ಟೆನಾ? ಯಾವ ಬಟ್ಟೆ? ಯಾವಾಗ ತಗೊಂಡೆ?
ಗೌರಿ ಹಬ್ಬಕ್ಕೆ ಹೋಗಿದ್ದಿಲ್ವಾ ನಮ್ಮ ಸಾವಿತ್ರಿ ಅವ್ರ ಮನೆಗೆ? ಆಗ ಅವ್ರ ಮನೆಯವರು ಪ್ಯಾಂಟ್ ಪೀಸು ಶರ್ಟ್ ಪೀಸು ಮತ್ತು ಅವಳಿಗೆ ಸೀರೆ ರೊಕ್ಕೆ ಎಲ್ಲ ತೆಗ್ದವ್ರೆ, ಹೊಲಿಕೆ ಕೊಟ್ಟಿದ್ದಿಲ್ಲ. ನಾನು ಗದ್ದೆ ಕೆಲಸ ಹೊಲದ ಕೆಲಸ ಅಂತ ಹೊಸಿ ಬ್ಯುಸಿಯಾಗಿದ್ನಲ್ಲ, ಅದಕ್ಕೆ ಇವತ್ತು ಮನೇಲಿ ಇದ್ನೆಲ್ಲ ಕೊಟ್ಬಿಟ್ಟಾರೆ ಬರೋದ ಅಂತ.
ಓ, ಪ್ಯಾಂಟ್ ಪೀಸ್ ಕೊಟ್ಟಿದಾರ ನಿಂಗೆ? ಪ್ಯಾಂಟ್ ಹಾಕೋತೀಯಾ? ಹೊಲ್ಸ್ಕೊ ಹೊಲ್ಸ್ಕೊ, ಚೆನ್ನಾಗಿ ಕಾಣಿಸುತ್ತೆ ಅನ್ಸುತ್ತೆ. ಒಂದ್ಸತಿನೂ ಹಾಕೊಂಡೇ ಇಲ್ವಲ್ಲಣ್ಣ ನೀನು? ಹಾಕು ನೋಡೋಣ ಹೆಂಗೆ ಕಾಣಿಸ್ತೀಯ ಅಂತ.
ಅದಕ್ಕೆ ಹೊಲ್ಸ್ಕೊಳ್ಳೋಣ ಅನ್ಕೊಂಡಿನಿ ಈ ಸತಿ, ಹೊಲ್ಸ್ಕೊಂಡು ನಾನು ಇಕ್ಕೋಬೇಕು.
ಸರಿ ಸರಿ ರೀ, ತಗೊಳ್ಳಿ.
ಏ ಸಾವಿತ್ರಿ, ಒಂದು ಕವರ್ ಹಾಕೊಡು, ಹಿಂಗೆ ಕೈಲಿ ಇಟ್ಕೊಂಡು ಹೋಗೋಣ.
ಅಯ್ಯೋ, ಗಾಡಿ ಹಿಂದ್ಗಡೆಗೆ ಮಡಿಕೋ ಹೋಗ್ರಿ. ಎಲ್ಲಿ ಕೊಡಿಲಿ ನೋಡ್ತೀನಿ ಒಂದ್ಸತಿ ಹೇಗಿದೆ ಅಂತ.
ಕೊಡು ಕೊಡು ನೋಡಿ ನೇತ್ರ.
ಓ ಪರವಾಗಿಲ್ಲ ಅಣ್ಣ, ಚೆನ್ನಾಗಿರೋದು ತೆಗ್ದಿದ್ದಾರೆ. ತಗೋ ತಗೋ, ಚೆನ್ನಾಗಿದೆ, ಹೊಲ್ಸ್ಕೊ. ಸೀರೆನೂ ಚೆನ್ನಾಗೈತಾ ನೇತ್ರ? ಹಾ, ತುಂಬಾ ಚೆನ್ನಾಗಿದೆ. ಈ ಕಲರ್ ನನಗೆ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ. ಒಂದು ಕೆಲಸ ಮಾಡು, ಅವನಿಗೆ ನನ್ನ ಹತ್ರ ಒಂದು ಸೀರೆ ಇದೆ, ಅದು ಕೊಡ್ತೀನಿ, ಅದು ಹೊಲ್ಸ್ಕೊ. ಈ ಸೀರೆಗೆ ನಾನು ಹೊಲ್ಸ್ಕೊತೀನಿ ಬ್ಲೌಸು. ಅಯ್ಯೋ ನೇತ್ರ, ಅದು ನನ್ನ ಅಮ್ಮ ನಮ್ಮ ಅಪ್ಪನ ಮೇಲೆ ಕೊಟ್ಟಿರೋದು ಗೌರಿ ಹಬ್ಬಕ್ಕೆ. ನನಗೆ ಅಂತ ಕೊಟ್ಟಿರೋದು ನೇತ್ರ, ನಾನೇ ಹೊಲ್ಸ್ಕೊತೀನಿ.
ಹೌದು ನೇತ್ರ, ಅವ್ರ ಅಪ್ಪನ ಮನೆ ಕೊಟ್ಟಿರೋದು ಹಬ್ಬಕ್ಕೆ ಅಂತ, ಅದ್ಯಾಕೆ ನೀನು ಹೊಲ್ಸ್ಕೊತಿ? ನೀನು ಬೇರೆ ಸೀರೆ ತಗೊಳ್ವೆ ಬಿಡು, ಆ ಥರದ್ದು ಬೇಕಾರೆ.
ಏನಣ್ಣ ನೀನು? ಹಾ, ತಂಗಿ ಇಷ್ಟಪಟ್ಟಿದ್ದಾಳೆ ಹೊಲ್ಸ್ಕೊಟ್ಲಿ ಬಿಡು ಅಂತ ಹೇಳೋದ್ಬಿಟ್ಟು ನನಗೆ ಹೇಳಕ್ ಬಂದಿದ್ಯಲ್ಲ. ಹಾ, ನೀನು ಯೋಗ್ಯತೆ ಒಂದಿನ ಆದ್ರೂ ಒಂದು ಸೀರೆ ಏನಾದರೂ ತಂದ್ಕೊಟ್ಟಿದ್ಯಾ ಹಬ್ಬಕ್ಕೆ? ಯಾವಾಗಲಾದ್ರೂ ತಂದ್ಕೊಟ್ಟಿದ್ಯಾ ಹೋಗ್ಲಿ? ಇಲ್ಲ ತಾನೆ? ಈ ಸೀರೆ ನಂಗೆ ಇಷ್ಟ ಆಗಿದೆ ಇಟ್ಕೋತೀನಿ ಅಂದ್ರೆ, ನನ್ನ ತಂಗಿ ಇಷ್ಟಪಟ್ಟಿದ್ದಾಳೆ ಬಿಡು ಇಟ್ಕೊಳ್ಳಿ ಅನ್ನೋದ್ಬಿಟ್ಟು ಅವ್ರ ಅಪ್ಪನ ಮೇಲೆ ತಂದ್ಕೊಟ್ಟಿರೋದು ವಾಪಸ್ ಕೊಡು ಅಂತ ಹೇಳ್ತಿದ್ಯಲ್ಲ, ಇದೇನಾ ನೀನು ಅಣ್ಣ ಅಂದ್ರೆ?
ಹಂಗಲ್ಲ ನೇತ್ರ, ನಾವು ತಂದು ಕೊಟ್ಟಿರೋದಾದ್ರೆ ಇಸ್ಕೊಬೋದಿತ್ತು. ಅವ್ರ ಅಪ್ಪನ ಮನೆ ಕೊಟ್ಟಿರೋದಲ್ವ ಅವಳಿಗೆ ಹಬ್ಬಕ್ಕೆ ಅಂತ, ಗೌರಿ ಹಬ್ಬಕ್ಕೆ ಕೊಟ್ಟರೆ ಸೀರೆ, ಅವಳು ಬೇಜಾರಾಗೋದಿಲ್ವ ಹೇಳು?
ಓಹೋ, ನನಗೆ ಬೇಜಾರಾದ್ರೆ ಪರವಾಗಿಲ್ವಾ? ನಿನ್ನ ಹೆಂಡತಿ ಮಾತ್ರ ಬೇಜಾರಾಗ್ಬಾರ್ದು ಅಲ್ವಾ? ಅಲ್ಲ ನೇತ್ರ, ನಮ್ಮ ಅಪ್ಪನ ಮೇಲೆ ಕೊಡ್ಸಿರೋ ಮೊದಲನೇ ಸೀರೆ ಇದು ನನ್ನ ಮದುವೆ ಆದ್ಮೇಲೆ ಹಬ್ಬಕ್ಕೆ ಅಂತ ಕೊಡ್ಸಿರೋ ಸೀರೆ. ನಾನೇ ಹೊಲ್ಸ್ಕೊತೀನಿ ನೇತ್ರ, ನಿಂಗೆ ಬೇಕಾದ್ರೆ ಆ ಥರದ್ದೇ ತಗೋ. ಅದೆಲ್ಲ ನನಗೆ ಗೊತ್ತಿಲ್ಲ, ನಂಗೆ ಸೀರೆ ಬೇಕು ಅಂದ್ರೆ ಬೇಕು ಅಷ್ಟೇ. ನೀನು ಇಷ್ಟೊಂದು ಹಠ ಮಾಡಿದ್ರೆ ನಾನು ಸುಮ್ಮನೆ ಇರಲ್ಲ ಆಮೇಲೆ. ಅಮ್ಮ ಅಮ್ಮ, ಏನಾಯ್ತು? ಏನ್ ಮಾಡ್ತಾ ಇದ್ರಿ ಎಲ್ಲ ಇಲ್ಲಿ ನಿಂತ್ಕೊಂಡು? ಏನಮ್ಮ, ಏನ್ ಮಗಳೇ? ಮಾ, ನೋಡಿ ಈ ಸೀರೆ ಹೆಂಗಿದೆ ಅಂತ, ನಂಗೆ ಚೆನ್ನಾಗಿ ಕಾಣಿಸುತ್ತಾ ಇಲ್ವಾ? ಊಹು, ಏನು ಎಷ್ಟು ಚೆನ್ನಾಗದೆ. ಬೆಳಗಿರೋದಕ್ಕೂ ಅದಕ್ಕೂ ಒಳ್ಳೆ ಬೆಣ್ಣೆ ಹಂಗಿದಿ ನೀನು. ಆ ನೀಲಿ ಕಲರ್ ಹೊತ್ತಿಗೆ ಹುಸಿ ಚೆನ್ನಾಗಿ ಕಾಣಿಸುತ್ತೆ ಕಣ್ಮಗಳೇ, ಸಖತ್ತಾಗಿ ಕಾಣಿಸುತ್ತೆ ನಿಂಗೆ. ಅದೇ ಅಮ್ಮ, ನಾನು ಹೇಳ್ದೆ ನಂಗೆ ಚೆನ್ನಾಗಿ ಕಾಣಿಸುತ್ತೆ ಅಂತ, ಆದ್ರೆ ಇವಳು ಕೊಡ್ತಾ ಇಲ್ಲ. ಅಣ್ಣನು ಇಟ್ಕೊಳ್ಳೋದು ಬೇಡ ಅಂತಿದ್ದಾನೆ ನೋಡು. ಇವಳು ಕೊಡ್ತಾ ಇಲ್ವಾ? ಯಾವ ಸೀರೆ ನಮ್ಮ ಇದು? ಎಲ್ಲಿತ್ತು?
ಅವ್ವ ಅವ್ವ.
ಏನ್ಲಾ?
ಅವ್ವ, ಅದು ಗೌರಿ ಹಬ್ಬಕ್ಕೆ ಅಂತ ಇವಳಿಗೆ ಅವ್ರ ಅಪ್ಪನ ಮನೆ ಕೊಟ್ಟರೆ ಸೀರೆ ಕಣವ. ಇಲ್ಲಿ ನೋಡು, ಪ್ಯಾಂಟ್ ಶರ್ಟ್ ಕೊಟ್ಟವ್ರು ನನಗೆ ಹೊಲ್ಸ್ಕೆ ಅಂತ ತಗೊಂಡೋಗ್ತಿದ್ದೆ. ಅವಳು ನೀತ್ರ ಇಸ್ಕೊಬಿಟ್ಟು ಹಂಗೆ ಆಡ್ತಾವಳು ನೋಡವ. ಹೇಳವ ನೀನಾರೇ ಒಂಚೂರ. ಪಾಪ ಮೊದಲನೇ ಮೊದಲನೇ ವರ್ಷ ಹಬ್ಬಕ್ಕೆ ಅಂತ ಕೊಟ್ಟಿರೋದು, ಅವಳು ಬೇಜಾರಾಗತ್ತಿಲ್ವಾ? ಹೇಳವ ನೀನಾರೆ.
ಏನ್ ಹೇಳಲ್ಲ? ಏನ್ ಹೇಳೋರು? ಆ ಬೆಣ್ಣಿಗೆ ಇಷ್ಟ ಆಗಿದೆ ಅಂತ ಹೊಲ್ಸ್ಕೊಳ್ಳಿ ಬಿಡು. ಅಯ್ಯಯ್ಯೋ, ಏನು ಅಣ್ಣ ಅಂತ ನೀ ಏನು ತಂದ ಬಕ್ತಿದ್ದ ಯಾವಾಗ್ಲಾರೇ? ಎಲ್ಲೋ ಈಗ ಒಂದು ಸೀರೆ ಅಂತ ಇಷ್ಟಪಟ್ಟದೆ ಅದು ಇಟ್ಕೊಳ್ಳಿ ಬಿಡು. ಇವಳು ಎಲ್ಗೋಯ್ತಿದ್ಲ ಸೀರೆ ಉಟ್ಕೊಂಡು? ಇನ್ ಮನೇಲಿ ಭಂಗ ಮಾಡ್ಕೊಂಡು ಬಿದ್ದಿರೋದಕ್ಕೆ ಆ ಸೀರೆ ಬೇರೆ ಕೇಳ ಇವಳಿಗೆ. ಬೇಕಾರೆ ಯಾವ್ನಾರೆ ಹಳೆ ಪಳೆವು ನನ್ನವು ನೇತ್ರ ನಾವು ಅವೇ ಯಾವ್ನಾರೆ ಒಂದು ಕೊಟ್ರೆ ಆಯ್ತು ಹಾಕು. ಹ್ಞೂ, ಪ್ಯಾಂಟ್ ಶರ್ಟ್ ಬೇರೆ ನಿನಗೆ ಏನೋ ತೋರಿಸು ಎಂಥದ್ದು ಅಂತ.
ಇದೇ ಕಣವ.
ಓ, ಸುಮಾರಾಗವೇ, ಪರವಾಗಿಲ್ಲವಲ್ಲ. ಇರೋ ಅಪ್ಪ ನನ್ನಲ್ವೇ ಹಬ್ಬ ಮಾಡೋರೋ ಇಲ್ವೋ ಅಂತಿದ್ದೆ ನಾನು, ಪರವಾಗಿಲ್ಲ. ಒಂದು ಶರ್ಟು ಪ್ಯಾಂಟ್ನವೇ ಒಂದು ಸೀರೆ ತೆಗ್ದೋರಲ್ಲ, ಪರವಾಗಿಲ್ಲ ಪರವಾಗಿಲ್ಲ. ಇನ್ನು ಪ್ಯಾಂಟ್ ಇಕ್ಕೊಂಡು ಎಲ್ಲಿ ಹೋಯ್ತಿದ್ದೆ? ಗದ್ದೆ ಒಳಕ್ಕೆ ಹೊಲ ಒಳಕ್ಕೆ ಪ್ಯಾಂಟಿಗೆ ಹೋಯ್ತಿದ್ದ? ಇನ್ನೇನು ಅತ್ತೆ ಮನೆಗೆ ಹೋಗ್ಬೇಕು, ದೊಡ್ಡ ಶ್ರೀಮಂತರು ಅನ್ನಂಗಿದ್ದ, ಗುಡಿಸ್ಲು ಹೋಗಿ ಪ್ಯಾಂಟ್ ಬೇರೆ ಹೋಗ್ಬೇಕಾ? ನಡಿ ಮಾಡ್ಕೊ, ನಂದಿಸಂಗಾಯ್ತದೆ. ನಂದಿಸ್ನಾರೆ ಆಫೀಸ್ಗೆ ಹೋಯ್ತಾನೆ, ಹೊಲ್ಸ್ಕೊತಾನಂತೆ, ಕೊಡಿಲಿ ಮಾಡ್ತೀನಿ.
ಅವ್ವ, ನನಗೆ ಕೊಟ್ಟಿರೋದಕ್ಕಂದು ಬಿಡವ. ಏ, ನಾನು ಒಂದು ದಿನ ಪ್ಯಾಂಟ್ ಇಕ್ಕಬೇಡವಯ್ಯ, ಹೊಲ್ಸ್ಕೊತೀನಿ, ಹೆಂಗ್ ಕಂಡ ನೋಡ್ತೀನಿ.
ಅಯ್ಯೋ, ಹೆಂಗ್ ಕಂಡಿಲ್ಲ, ಹಿಂಗೆ ಕಾಣತ್ಕಂತ ಹಾಕು. ಪ್ಯಾಂಟ್ ಬೇರೆ ಇಕ್ಕೊಂಡು ನೀನು ಯಾವ ಕಾಲದಲ್ಲಿ ಇಕ್ಕೊಂಡಿಲ್ಲ ನೀನು, ಈಗ ಇಕ್ಕೊಂಡು ಎಲ್ಲಿಗೆ ಹೋಗ್ಬೇಕಿತ್ತು ನೀನು ಪ್ಯಾಂಟ್ ಇಕ್ಕೊಂಡು? ಮಾಡೋ ಕೆಲಸ ಇಲ್ಲ, ಸುಮ್ಮನೆ ದುಡ್ಡು ದಂಡ ಕೊಡಿಲಿ. ನಂದಿಸಂಗಾರೆ ಹೊಲ್ಸ್ಕೊತಾನಂತೆ ಬಂದಾಗ. ತಕೊಂಡೈತ ಆ ಪ್ಯಾಂಟ್ ಪೀಸ್ನ ಸೆಟ್ ಪೀಸ್ನ ಮಾಡ್ಕೋ, ನಂದಿಸ ಬಂದು ಹೊಲ್ಸ್ಕೊತಾನೆ. ಆ ಬ್ಲೌಸು ಹೊಲ್ಸ್ಕೊ ನೀನು, ಚೆನ್ನಾಗಿ ಕಾಣಿಸ್ತದೆ ಕತೆ. ಅವಕ್ಕೇನು ಮಾಡ್ಕೆ?
ಅವ್ವ, ನನ್ನ ಪ್ಯಾಂಟ್ ಹೊಲ್ಸ್ಕೊಳ್ದೆ ಸಿಕ್ಕಿಲ್ಲ, ಶರ್ಟ್ ಹೊಲ್ಸ್ಕೊಳ್ದೇರು ಸಿಕ್ಕಿಲ್ಲ, ಇರೋನೇ ಇಕ್ಕೋತೀನಿ. ಏ, ಆ ಸೀರೆ ಇಸ್ಕೊಟ್ಬಿಡವ ಇವಳಿಗೆ, ಸಾವಿತ್ರಿಗೆ ಬೇಜಾರಾಯ್ತದ ಕಣಮ್ಮ ಪಾಪ. ಅವ್ರ ಹಬ್ಬಕ್ಕೆ ಏನು ಕೊಟ್ಟಿರೋದು, ಅವ್ರ ಅಪ್ಪನ ಮನೆ ಇಸ್ಕೊಡವ.
ಏ, ನಿಂಗೇನು ಒಂದ್ಸರಿ ಹೇಳಿದ್ರೆ ಅರ್ಥ ಆಗ್ತಿಲ್ವಲ್ಲ? ಆ ಹೆಣ್ಣು ಹೊಲ್ಸ್ಕೋಬೇಕಂತಕ್ಕಂತ ಹೋಗು, ಯಾವ್ದಾರ ಒಂದು ಸೀರೆ ಕೊಡ್ತೀನಿ ಹೊಲ್ಸ್ಕೊತಾಳಂತೆ. ಎಲ್ಗೆ ಹೋಗ್ಬೇಕಿತ್ತು ಈಗ ಅರ್ಜೆಂಟಾಗಿ? ಎಲ್ಗೆ ಹೋಗ್ಬೇಕಿತ್ತು? ಮಾಡೋ ಕೆಲಸ ಇಲ್ಲ ನಿಮಗೆ. ಅವಳಾರೆ ಅಲ್ಲಿ ಇಲ್ಲಿ ಸಿಟಿಗೆ ಅಲ್ಲಿ ಇಲ್ಲಿಗೆ ಹೋಯ್ತಾ ಇರ್ತಾಳೆ, ಫಾರಿನ್ ಹೋಯ್ತಾಳೆ, ಎಲ್ಲೆಲ್ಲ ಅವ್ರು ಹೋಯ್ತಾಳೆ. ಹಾಂ, ಅವಳಾರೆ ಚೆನ್ನಾಗಿ ಹೊಲ್ಸ್ಕೊಂಡು ಇಕ್ಕೊಳ್ಳಿ ಬಿಡು. ನಿನ್ನ ಹೆಡ್ತಿ ಎಲ್ಲಿ ಹೋಯ್ತಿದ್ಲು, ನೀ ಎಲ್ಲಿ ಹೋಯ್ತಿದ್ದೆ ದಬ್ಬಕಕ್ಕೆ? ಹೋಗಿ ಹೋಗಿ ಮಗ ನೋಡಕ್ಕೆ ಅದೇನು. ನೇತ್ರ ನೇತ್ರ ಕೊಡು ನೇತ್ರ. ಏಯ್, ನೀವು ಒಂದ್ಸತಿ ಹೇಳಿದ್ರೆ ಅರ್ಥ ಆಗ್ಲಿಲ್ವಾ? ಅಮ್ಮ ಹೇಳಿದ ಅರ್ಥ ಆಯ್ತು ತಾನೆ? ಹೋಗಿ ಸುಮ್ಮನೆ. ನೇತ್ರ ತಗೊಂಡು ನಡಿಯವಲ್ಲನೂ, ಇಲ್ಲಿದ್ರೆ ಹಂಗೆ ಕತೆ. ಓಕೆ ಸರಿ ಕಣಮ್ಮ. ಲವ್, ಏನು ಕೆಲಸ ಇಲ್ಲ ಇವತ್ತು? ಏನು ಮನೆ ತವೆ ಇದೆಯಲ್ಲ?
ಏನೂ ಇಲ್ಲ ಕಣವ, ಇದ್ರೆ ಏನು ಮಾಡ್ತಿದ್ದಿಲ್ವಾ? ಏನು ಯಾವತ್ತೂ ಮನೆ ಹತ್ರ ಕೂತಿರ್ತೀನಾ? ಹೋಗಿ ಸುಮ್ಮನೆ.
ಹ್ಞೂ, ಮಾತು ನೋಡು ಮಾತಾ, ಹಿಡ್ ಕಳ್ಸ್ಕೊಡ್ಲೇನೋ.
ಇವಳು ಮಾಡಿದ್ರೆ ತಾನೇ ನಿನ್ಗೆ ಹೇಳ್ಕೊಡಕ್ಕೆ. ಭಂಗ ಮಾಡ್ದಾನೆ ನಿಂತಿರೋದು ನೋಡಿ ಹೆಂಗ್ ನಿಂತವಳೆ ಅಂತ. ಹೋಗು ಹೋಗು, ಭಂಗ ಮಾಡೋಗು.
ಅಯ್ಯೋ ಸಾವಿತ್ರಿ, ಯಾಕೆ ಹಿಂಗೆ ಕುತ್ಕೊಬಿಟ್ಟೆ? ಬೇಜಾರು ಮಾಡ್ಕೊಬೇಕಂತ ಸಾವಿತ್ರಿ, ನಂದೇ ತಪ್ಪು. ಥೂ, ಸುಮ್ಮನೆ ಹೆಂಗೋ ಇತ್ತೋದು. ಈ ನಾನೇ ಹೋಗಿ ಹೋಗಿ ಒಲೆ ಕೊಡೋಣ ಅಂದ್ಬಿಟ್ಟು ಕೇಳ್ಬಿಟ್ಟೆ. ನೀನು ಆಚೆಗೆ ತಂದಿದ್ದೆ ತಪ್ಪಾಗೋಯ್ತು. ಥೂ, ಅದು ಹೆಂಗೋ ಅಲ್ಲೇ ಇದ್ದಿದ್ರೆ ಸರಿಯಾಗೋದು. ನೀವು ಅಪ್ಪನ ಮನೆಯಲ್ಲೇ ಎಲ್ಲಾರೇ ಒಲೆ ಕೊಟ್ಟಿದ್ರೆ ಆಗೋದು. ನಾವು ತರಲೇ ಬರ್ತಿತ್ತು ಇಲ್ಲಿಗೆ. ನನ್ನ ಹೋದ್ರೆ ಹೋಗ್ಲಿ, ನಿನ್ನ ಸೀರೆ ಕಿತ್ಕೊಬಿಟ್ರಲ್ಲ ಸಾವಿತ್ರಿ. ಬೇಜಾರು ಮಾಡ್ಕೊಬೇಡಕನ್ ಸಾವಿತ್ರಿ, ನಿಂದ ಅಮ್ಮಯ್ಯ, ಬೇಜಾರು ಮಾಡ್ಕೊಬೇಡ.
ಬೇಜಾರ್ ಮಾಡ್ಕೋಬೇಡ ಅಂದ್ರೆ ಬೇಜಾರಾಗೋದಿಲ್ವೇನ್ರಿ? ಬೇಜಾರಾಗೋದಿಲ್ವಾ? ನಮ್ಮ ಅವ್ವ ಅದು ಎಷ್ಟು ಕಷ್ಟಪಟ್ಟು ತಂದಿತ್ತು ನನ್ನ ಮಗಳು ಉಟ್ಕೊಬಳ್ಳಿ ಅಂತ, ನನ್ನ ಮಗಳಿಗೆ ಚೆನ್ನಾಗಿ ಕಾಣಿಸ್ತದೆ ಅಂತ ಮೈಸೂರೆಲ್ಲ ಸುತ್ತಿ ತಂದಿತ್ತಂತೆ. ಆ ಸೀರೆನ ಕಿತ್ಕೊಬಿಟ್ಲಲ್ರಿ ನಿನ್ ತಂಗಿ. ಅವಳಿಗೆ ಏನ್ರಿ ಕಮ್ಮಿ ಆಗಿದೆ? ಅವಳಿಗೆ ಏನ್ ಕಮ್ಮಿ ಆಗಿದೆ ಅದು? ಅತ್ತೆ ಹ್ಞೂ ಅಂದ್ರೆ ಈಗ 10,000 20,000 ರೂಪಾಯಿ ಸೀರೆ ತಂದು ಕೊಡ್ತಾರೆ. ಅಂತದ್ರಲ್ಲಿ ನಮ್ಮ ಅವ್ವ ತಂದಿರೋ 300 ರೂಪಾಯಿ ಸೀರೆ ಮೇಲೆ ಏನ್ರಿ ಆಸೆ ಅವಳಿಗೆ? ಬೇಕು ಅಂತಾನೆ ಕಿತ್ಕೊಬಿಟ್ಲು ಕಣ್ರಿ. ನನ್ಗ ಸೀರೆ ಬೇಕು ಕಣ್ರಿ, ನಮ್ಮ ಅವ್ವ ಕಷ್ಟಪಟ್ಟು ತಂದಿರೋ ಸೀರೆ.
ನಂಗೆ ಗೊತ್ತು ಸಾವಿತ್ರಿ, ನಂಗೆ ಗೊತ್ತು. ಆದರೆ ಏನು ಮಾಡಿ ಏನು ಮಾಡಿ ಹೇಳು? ನಮ್ಮ ಅವ್ವನೂ ಅಷ್ಟೇ, ಅವಳು ಅಷ್ಟೇ, ನನ್ನ ಮಾತು ಯಾರೂ ಕೇಳೋಕ್ಕಿಲ್ಲ. ನೋಡು, ನನ್ನ ಕೈಯಿಂದ ಹೆಂಗೆ ಕಿತ್ಕೋದ್ರು ಅಂತ. ಈ ವರ್ಷನಾದರೆ ಪ್ಯಾಂಟ್ ಹೊಲ್ಸ್ಕೊಂಡು, ನಮ್ಮ ಅವ್ವ ಅಂತ ಯಾವಾಗಲೂ ನಂಗೆ ಪ್ಯಾಂಟ್ ಹೊಲ್ಸ್ಕೊಟ್ಟಿಲ್ಲ. ನಿಮ್ಮ ಅಪ್ಪನ ಮನೆಯವ್ರು ಯಾರೇ ಪ್ಯಾಂಟ್ ಪೀಸ್ ಕೊಟ್ಟವ್ರೆ, ಅದನ್ನಾರೇ ಹೊಲ್ಸ್ಕೊಂಡು ಇಕ್ಕೊಳ್ಳೋಣ, ಹೆಂಗೆ ಕಾಣ್ತೀನಿ ಪ್ಯಾಂಟ ನೋಡೋದ ಅಂತ ಆಸೆ ಪಟ್ಟೆ. ಅದನ್ನೂ ಕಿತ್ಕೊಂಡ್ರು. ನಾನು ಕಿತ್ಕೊಂಡ್ರೆ ಕಿತ್ಕೊಳ್ಳಿ ಹೋಗ್ಲಿ ಬಿಡು ಅಂದರೆ ನಿನ್ನ ಸೀರೆನೂ ಕಿತ್ಕೊಂಡ್ರಲ್ಲ ಸಾವಿತ್ರಿ. ಅಯ್ಯೋ ದೇವ್ರೇ, ಏನು ಮಾಡಲಿ ನಾನು? ಏನು ಮಾಡೋಣ ಅಂತಲೇ ಗೊತ್ತಾಯ್ತಿಲ್ಲ. ಅಪ್ಪಂಗೆ ಹೇಳೋಣ? ಅಪ್ಪ ಆದರೆ ಈಸ್ಕೊಡ್ತದೆ.
ಬೇಡ ಬಿಡಿ, ಬೇಡ. ಮಾವಂಗೆ ಹೇಳಿ ಮಾವ ಇವ್ರ ಜೊತೆ ಜಗಳ ಮಾಡಿ ಅದೆಲ್ಲ ಯಾಕೆ ಬೇಕು ಬಿಡಿ. ಹೋದ್ರೆ ಹೋಗ್ಲಿ ಅತ್ತಾಗೆ, ಅವಳೇ ಉಟ್ಕೊಳ್ಳಿ. ನಾನು ಹಣೆ ಬರ್ತಲ್ಲಿ ಬರ್ತಿದ್ದೆ ಅಷ್ಟು, ಏನು ಮಾಡೋಕ್ಕಾಗೋದಿಲ್ಲ. ಬೇಡ ಬಿಡ್ರಿ, ಯಾರಿಗೂ ಹೇಳ್ಬೇಡಿ ಬಿಡಿ.
ಬೇಜಾರು ಮಾಡ್ಕೊಬೇಕಂತ ಸಾವಿತ್ರಿ, ನಾನು ಕಷ್ಟಪಟ್ಟು ದುಡ್ದು ನಿನ್ಗೆ ಅದಕ್ಕಿಂತ ಚೆನ್ನಾಗಿರೋ ಸೀರೆ ತಂದು ಕೊಡ್ತೀನಿ. ಬೇಜಾರು ಮಾಡ್ಕೊಬೇಕಂತ ಸಾವಿತ್ರಿ.
ನೀವು ಎಷ್ಟು ದುಡ್ಡು ದಾರ ತಂದ್ಕೊಡ್ಬೋದು ಕಣ್ರಿ. ಅಂದ್ರೆ ನಮ್ಮ ಅವ್ವ ತಂದ್ಕೊಟ್ಟು ಸೀರೆನಂತೂ ಇಲ್ಲ ಅನ್ನೋ ಬೇಜಾರು ನನಗಿರುತ್ತದೆ ಅಲ್ವಾ? ಆ ಸೀರೆಗೆ ಯಾವ ಸೀರೆಗೂ ಹೋಲ್ಸೋಕ್ಕಾಗೋದಿಲ್ಲ ಕಣ್ರಿ. ಎಷ್ಟು ಲಕ್ಷ ಸೀರೆಗೆ ತಂದ್ಕೊಟ್ರು ಅಷ್ಟೇ ನೀವು. ನಮ್ಮ ಅವ್ವ ತಂದ್ಕೊಟ್ರೆ 300 ರೂಪಾಯಿ ಸೀರೆ ಸಮ ಆಗಕ್ಕಿಲ್ಲ. ಹೋಗ್ಲಿ ಬಿಡಿ.
ಗೊತ್ತು ಗೊತ್ತು ಸಾವಿತ್ರಿ, ನನಗೆಲ್ಲ ಅರ್ಥ ಆಯ್ತದೆ. ಆದರೆ ಏನು ಮಾಡೋಣ? ನನಗೆ ಏನು ಮಾತಾಡೋ ಪರಿಸ್ಥಿತಿ ನಾನಿಲ್ಲ. ನಾನು ಕ್ಷಮಿಸ್ಬಿಡು ಸಾವಿತ್ರಿ, ನಾನು ಕ್ಷಮಿಸ್ಬಿಡು. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಮಗೂ ಖುಷಿ ಆಗುತ್ತೆ ವೀಡಿಯೋಸ್ ಮಾಡೋಕ್ಕೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. Thank you, thank you so much.